ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ನಿನ್ನೆಯ ಅತ್ಯುತ್ತಮ ಜಯದ ಬಳಿಕ RCB ತಂಡ 5ನೇ ಸ್ಥಾನಕ್ಕೆ ಹೋಗಿದೆ, ಅದು ತಮ್ಮೆಲ್ಲರಿಗೂ ಗೊತ್ತೇನೆ ಇದೆ. ಆದ್ರೂ ಇನ್ನು ಪ್ಲೇ ಆಫ್ಸ್ಗೆ ಹೋಗೋದಕ್ಕೆ ಹರಸಾಹಸ ಮಾಡಬೇಕು. ಇನ್ನು ಉಳಿದಿರೋದು ಒಂದು ಪಂದ್ಯ, ಅದು ಕೂಡ CSK ಜೊತೆ. ಹೇಗೆ ಆದರೆ ಪ್ಲೇ ಆಫ್ಸ್ಗೆ ಹೋಗ್ತಾರೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನಿನ್ನೆ ಗೆದ್ದ ಬಳಿಕ ರನ್ ರೇಟ್ನಲ್ಲೂ ಕೂಡ ಸ್ವಲ್ಪ ಏರಿಕೆ ಕಂಡಿದೆ RCB. ಇದು 0.38 ಆಗಿದೆ. CSK run rate 0.5 ಇರೋದು, 52 ಇರೋದ್ರಿಂದ ಅವರ ರನ್ ರೇಟನ್ನು ನಾವು ನೆಕ್ಸ್ಟ್ ಮ್ಯಾಚಲ್ಲಿ ಇಂಪ್ರೂವ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ 18 ರನ್ನಿಂದ ಜಯಶಾಲಿ ಆಗಬೇಕು ಅಥವಾ 18.1 ಓವರ್ಸ್ನಲ್ಲಿ ಚೇಸ್ ಮಾಡಬೇಕು ಅಂತ ಒಂದು ಕಡೆ ತೋರಿಸ್ತಾ ಇದ್ದಾರೆ. ಹೀಗೆ ಮಾಡಿದಲ್ಲಿ CSK run ರೇಟ್ಗಿಂತ ನಾವು ಇಂಪ್ರೂವ್ ಆಗ್ತೀವಿ ಅಂತ ಕೆಲ ಕಡೆ ತೋರಿಸ್ತಾ ಇದ್ದಾರೆ. ಹಾಗಾದಲ್ಲಿ ನಾವು ಪ್ಲೇ ಆಫ್ಸ್ಗೆ ಹೋಗೋದು ಸಾಧ್ಯವಾಗುತ್ತೆ. ಹಾಗೆಯೇ ಲಕ್ನೋ ಸೂಪರ್ ಜೈಂಟ್ಸ್ಗೂ ಕೂಡ 2 ಮ್ಯಾಚ್ ಇದೆ, ಅದು ನೆನಪಿರಲಿ. ಲಕ್ನೋ ಸೂಪರ್ ಜೈಂಟ್ಸ್ ಒಂದು ಮ್ಯಾಚನ್ನು ಸೋಲ್ಬೇಕಾಗತ್ತೆ. ಅವ್ರದ್ದು ರನ್ ರೇಟ್ ಅಷ್ಟೊಂದು ಮೈನಸ್ ಇರೋದ್ರಿಂದ ಅಷ್ಟು ಮತ್ತೆ ಕಮ್ಬ್ಯಾಕ್ ಮಾಡೋದು ಕಷ್ಟ ಆಗಿರೋದು, ಅದನ್ನು ಗಮನದಲ್ಲಿಟ್ಕೊಂಡು ಅವರು ಒಂದು ಮ್ಯಾಚ್ ಸೋತರೆ ಸಾಕಾಗತ್ತೆ ನಮಗೆ ಪ್ಲೇ ಆಫ್ಸ್ಗೆ ಹೋಗೋದಕ್ಕೆ. ಚೆನ್ನೈನ ಮ್ಯಾಚು ಸಖತ್ ಕ್ರೂಷಿಯಲ್ ಆಗಿರುತ್ತೆ ನಮಗೆ. ವಿನ್ ಆಗೋದಲ್ಲದೆ ಸ್ವಲ್ಪ ಹೇಳಿರೋ ಥರ, ಅಂದರೆ ರನ್ ರೇಟ್ ಇಂಪ್ರೂವ್ ಮಾಡೋದಕ್ಕೆ ಯಾವ ಥರ ಸಿನಾರಿಯೋಸ್ ಇದೆಯೋ ಅದನ್ನು ಕೂಡ ನೋಡಿಕೊಂಡು ಆಡಬೇಕಾಗತ್ತೆ. ಆ ಪ್ರೆಷರನ್ನು ಹಾಕ್ಕೊಳ್ಬಾರ್ದು, ಪ್ರೆಷರ್ ಹಾಕ್ಕೊಂಡ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಗ್ರೇಟೆಸ್ಟ್ ಕಮ್ಬ್ಯಾಕ್ ಇನ್ ಹಿಸ್ಟ್ರಿ ಆಗುತ್ತೆ ಇದು ಇದೇನಾದರೂ ಪ್ಲೇ ಆಫ್ಸ್ಗೆ ಹೋದಲ್ಲಿ. ಹೋಪ್ ಇದೆ. ಇಷ್ಟು ದಿನ ನಾವು 10ತಲ್ಲಿದ್ದು ಇವಾಗ 5ತ್ಗೆ ಬಂದಿದ್ದೇವೆ. ಅಲ್ಲಿ ಅಷ್ಟೊಂದು ಕಮ್ಬ್ಯಾಕ್ ಮಾಡಿದ್ದು ನಾವು ಇದನ್ನು ಮಾಡೋದು ಅಷ್ಟೊಂದು ಅಸಾಧ್ಯದ ಮಾತೇನಲ್ಲ. ಹಾಗಾಗಿ ಲಕ್ನೋ ಒಂದು ಮ್ಯಾಚ್ ಸೋತಲ್ಲಿ ತುಂಬಾ ಅಡ್ವಾಂಟೇಜ್ ಇರುತ್ತೆ ನಮಗೆ. ಚೆನ್ನೈ ಮತ್ತು CSK ಒಂದು ಒಳ್ಳೆ ಮ್ಯಾಚ್ ನೋಡೋಕ್ಕೆ ಸಿಗುತ್ತೆ. ಪ್ಲೇ ಆಫ್ಸ್ಗೆ ತಲುಪೋಕ್ಕೂ ಕೂಡ ಸಾಧ್ಯವಾಗುತ್ತೆ ಅಂತ ಅಂದ್ಕೊಳ್ತೀನಿ. SRHಗೆ ಕೂಡ 2 ಮ್ಯಾಚ್ ಇದೆ, ಅವರು ಕೂಡ 2 ಮ್ಯಾಚ್ ಸೋತರೆ ಒಂಥರ ಬೋನಸ್ ಅಂತಲೇ ಹೇಳ್ಬೋದು. ಆಗಿಲ್ಲ ಅಂದ್ರೂ ಲಕ್ನೋ ಒಂದು ಮ್ಯಾಚ್ ಸೋಲಬೇಕು, ಅದನ್ನು ನಾವು ನಿರೀಕ್ಷೆಯಲ್ಲಿ ಇರಬೇಕಾಗತ್ತೆ. ನೋಡೋಣ ಏನಾಗುತ್ತೆ ಅಂತ. Hope for the best. ನಿಮಗೇನು ಅನಿಸುತ್ತೆ, ಈ ಬಾರಿ ಪ್ಲೇ ಆಫ್ಸ್ಗೆ ತಲುಪ್ತೀವಾ ಅಥವಾ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಇವಾಗ ಸ್ವಲ್ಪ ಹೋಪ್ಸ್ ಬರ್ತಾ ಇದೆ ಈ 5 ಮ್ಯಾಚ್ನ ರಿಸಲ್ಟ್ ನೋಡಿದ ಮೇಲೆ. ಚೆನ್ನೈನ ವಿರುದ್ಧ ಲಾಸ್ಟ್ ಮ್ಯಾಚ್ ಹೇಳಿದ ಹಾಗೆ ಸಿನಾರಿಯೋದಲ್ಲಿ ಗೆದ್ದರೆ ಸಾಕು, ಪ್ಲೇ ಆಫ್ಸ್ಗೆ ಹೋಗ್ತೀವಿ. ಲಕ್ನೋ ಒಂದು ಮ್ಯಾಚ್ ಸೋಲಬೇಕು, ಸದ್ಯಕ್ಕೆ ಇಷ್ಟೇ ಇದೆ. ಸೊ ಏನಾಗುತ್ತೋ ಗೊತ್ತಿಲ್ಲ, ಹೋಪ್ ಹೋಗ್ತಾರೆ ಪ್ಲೇ ಆಫ್ಸ್ಗೆ. ಇದಾಗಿತ್ತು ಈ ವಿಡಿಯೋ.